ಪ್ರಾಚೀನ ಲೋಹದ ಕಂಬ ಭಾರತದ ರಾಜಧಾನಿಯ ಪ್ರಮುಖ ಆಕರ್ಷಣೆಯೊಂದಾಗಿದೆ. ಅಂಬರವು ಸಾವಿರಾರು ಆರು ಶತಮಾನಗಳ ಹಿಂದೆ ನಿರ್ಮಿಸಲಾಯಿತು, ಆದರೆ ಅದು ಕುಗ್ಗುವುದಿಲ್ಲ. ಹೆಚ್ಚು ಹಳೆಯ ಲೋಹಕಾರರು ಹತ್ತು ಆರು ಶತಮಾನಗಳ ಹಿಂದೆ ಸ್ಟೇನ್ಲೆಸ್ ಲೋಹವನ್ನು ಹೇಗೆ ಪಡೆದರು ಎಂಬುದು ಒಂದು ರಹಸ್ಯ. ನಾವು ಪ್ರಾಚೀನ ಸ್ಟೇನ್ಲೆಸ್ ಸ್ಟೀಲ್ ರಹಸ್ಯವನ್ನು ಬಹಿರಂಗಪಡಿಸುವೆವು. ರಷ್ಯಾ, ಬಾಲ್ಟಿಕ್ ಸಮುದ್ರದ ಕರಾವಳಿಯ ಮೇಲೆ ಇರುವ ಸೇನಾಕೋಟೆ ಹತ್ತನೆಯ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಬಾಹ್ಯದಲ್ಲಿ ಗುಂಡು ಬ್ಯಾಟರಿ ಗಟ್ಟಿಯಾದ ಲೋಹದ ಹಾಳೆಗಳ ಮೂಲಕ ರಕ್ಷಿಸಲಾಗಿದೆ. ಮೆಟಲ್ ನಿರಂತರವಾಗಿ ಸಮುದ್ರ ಜಲ ಮತ್ತು ಮಳೆಯ ನೀರಿನೊಂದಿಗೆ ಸಂಪರ್ಕದಲ್ಲಿದೆ, ಆದರೆ ಮೆಟಲ್ ಕಪ್ಪು ಬಣ್ಣವಾಗುವುದಿಲ್ಲ. ಇದು ಮೆಟಲ್ಗೆ ತುಂಬಾ ಕಠಿಣ ಪರಿಸ್ಥಿತಿಗಳಲ್ಲಿಯೂ ಇದ್ದರೂ. ಸಾಮಾನ್ಯವಾಗಿ ಲೋಹದ ಉತ್ಪನ್ನಗಳ ಮೇಲೆ ಅಕ್ಷರಗಳು ಕಾಸ್ಟಿಂಗ್ ಸಮಯದಲ್ಲಿ ಹೊರಹೊಮ್ಮುವಂತೆ ಮಾಡಲಾಗುತ್ತದೆ. ನಂತರ ಕಠಿಣ ಲೋಹವನ್ನು ಕತ್ತರಿಸುವುದಕ್ಕಿಂತ ಇದು ಬಹುಮಾನವಾಗಿದೆ. ದೆಹಲಿದಲ್ಲಿ ಕಾಲಂ ಮೇಲೆ ಇರುವ ಶಿಲಾಶಾಸನ ನಕಲಿ. ಅದು ನಂತರದಲ್ಲಿ ಮಾಡಲಾಗಿದೆ. ಭಾರತದ ಲೋಹದ ಕಂಬ ಮತ್ತು ರಷ್ಯಾದ ಸೇನಾಕೋಟೆ ಒಂದೇ ಲೋಹದಿಂದ ತಯಾರಾಗಿವೆ. ಅದೇ ತಂತ್ರಜ್ಞಾನವನ್ನು ಉಪಯೋಗಿಸಿ, ಒಂದೇ ಸಮಯದಲ್ಲಿ, ಹತ್ತು ಮೂರು ಶತಮಾನದಲ್ಲಿ. ಕೋಟೆಯ ನಿರ್ಮಾಣ ದಿನಾಂಕವು ಸರಿಯಾಗಿ ಸೂಚಿಸಲಾಯಿತು ಮತ್ತು ಲೋಹದ ಕಾಲಂಗೆ ಅರ್ಧ ಸಾವಿರ ವರ್ಷಗಳ ವಯಸ್ಸು ನೀಡಲಾಯಿತು. ಇದು ಪ್ರಾಚೀನ ಸ್ಟೇನ್ಲೆಸ್ ಉಕ್ಕಿನ ತಂತ್ರಜ್ಞಾನದ ರಹಸ್ಯವಾಗಿದೆ.